Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024 ಮಾದರಿ ಉತ್ತರ ಪತ್ರಿಕೆ. 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಪ್ರಶ್ನೆ ಮತ್ತು ಉತ್ತರಗಳು, ಬಹಳ ಉಪಯುಕ್ತವಾಗಿರುವಂಥ ಪ್ರಶ್ನೆಗಳು ಮತ್ತು ಉತ್ತರಗಳು. ಈ ಪ್ರಶ್ನೆ ಪತ್ರಿಕೆಯನ್ನು ಮೌಲ್ಯಾಂಕನ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ನೀಡುತ್ತಲ್ಲ, ಆ ಒಂದು ಮಾದರಿ ಪ್ರಶ್ನೆಗಳಿಗೆ ಉತ್ತರಗಳು ಹೀಗಿದೆ. ಕೆಳಗಿನ ಬಹುವಾಕ್ಯ ಪ್ರಶ್ನೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನು ಸೂಚಿಸಲಾಗಿದೆ. ಇವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ ಯಾವುದು? ಎ ಅಂಬೇರ, ಬಿ ಜಯಪುರದ, ಸಿ ಪೂರ್ವಕಾಲದ, ಡಿ ರಾಜಧಾನಿ. ಇದಕ್ಕೆ ಉತ್ತರ ಎ ಅಂಬೇರ. ಎರಡನೇ ಪ್ರಶ್ನೆ, ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಯಾವುದು? ಲೋಪಸಂಧಿ, ಆಗಮಸಂಧಿ, ಸವರ್ಣ ದೀರ್ಘಸಂಧಿ, ಗುಣಸಂಧಿ. ಉತ್ತರ ಸವರ್ಣ ದೀರ್ಘಸಂಧಿ. ಯಾಕಂದರೆ ಸಭಾಂಗಣ, ಸಭೆಯ ಪ್ಲಸ್ ಆಂಗಣ, ಸಭಾಂಗಣ. ಮೂರನೇ ಪ್ರಶ್ನೆ, ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸದ ಉದಾಹರಣೆಯಾಗಿದೆ. ಯಾವುದು? ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ಅಂಶಿ ಸಮಾಸ. ಉತ್ತರ ಕ್ರಿಯಾ ಸಮಾಸ. ನಾಲ್ಕನೇ ಪ್ರಶ್ನೆ, ಡಾಕ್ಟರ್ BGL ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಪ್ರಥಮ, ತೃತೀಯ, ಪಂಚಮಿ, ಸಪ್ತಮಿ. ಉತ್ತರ ಸಪ್ತಮಿ. ಐದನೇ ಪ್ರಶ್ನೆ, ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರಾದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನು. ಇಲ್ಲಿ ಭಿನ್ನಹ ಪದದ ತತ್ಸಮ ರೂಪ ಎ ಭಿನ್ನಾಣ, ವಿಜ್ಞಾಪನೆ, ಭಿನ್ನಾಯಿಸು, ವಿಜ್ಞಾನ. ಉತ್ತರ ವಿಜ್ಞಾಪನೆ. ಆರನೇ ಪ್ರಶ್ನೆ, ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಪದದ ಧಾತು ಯಾವುದು? ಮಾಡುತ್ತಾ, ಮಾಡ, ಮಾಡು, ಮಾಡಿ. ಉತ್ತರ ಮಾಡು. ಎರಡನೇ ರೋಮನ್ ನಂಬರ್, ಕೊಟ್ಟಿರುವ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಸಂಬಂಧ ಹೊಂದುವ ಪದವನ್ನು ಬರೆಯಿರಿ. ಏಳನೇ ಪ್ರಶ್ನೆ, ಪಂಡಿತ ಪಂಡಿತರು, ಮೇಧಾವಿ ಮೇಧಾವಿಗಳು, ಕಾರ್ಯ ಕೆಲಸ, ಶ್ರೇಯಸ್ಸು ಲಾಭ, ಜಯ ಕೀರ್ತಿ ಅಂತಲೂ ಕರಿತೀವಿ. ಸಾವಿರವಿರಲಿ ಅಲ್ಪವಿರಾಮ ಚಿಹ್ನೆ, ಆಧರಿಸುವೆಯ ಪ್ರಶ್ನಾರ್ಥಕ ಚಿಹ್ನೆ. 10ನೇ ಪ್ರಶ್ನೆ, ಒಬ್ಬ ಸಂಖ್ಯೆಯ ವಾಚಕ, 10 ಸಂಖ್ಯಾವಾಚಕ.
ಮೂರನೇ ರೋಮನ್ ನಂಬರ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 7 ಪ್ರಶ್ನೆಗಳು, ಒಂದೊಂದು ಅಂಕ, 7 ಅಂಕ. 11ನೇ ಪ್ರಶ್ನೆ, ವಿಷ್ಣುವರ್ಧನ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ? ಉತ್ತರ, ತಲಕಾಡು ನಗರವನ್ನು ಲೂಟಿ ಮಾಡಲು ವಿಷ್ಣುವರ್ಧನ ಭೂಪಾಲ ಆಸ್ಪದ ಕೊಡಲಿಲ್ಲ. 12, ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು? ಉತ್ತರ, ಮಾನವ ತನ್ನ ಮಾನವೀಯ ಗುಣಗಳನ್ನು ಗಾಳಿಗೆ ತೂರಿ ಬಿಡಬಾರದು. 13ನೇ ಪ್ರಶ್ನೆ, ಯಾವುದು ಯೋಧ ಧರ್ಮ ಅಲ್ಲ? ಉತ್ತರ, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. 14ನೇ ಪ್ರಶ್ನೆ, ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು ಏಕೆ? ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವಾಗಿರುವುದರಿಂದ ವಿಜಯದ ದಿನದಂದು ಯೋಧರು ಮೈ ಮರೆಯಬಾರದು. 15ನೇ ಪ್ರಶ್ನೆ, ತತ್ವಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ? ಉತ್ತರ, ತತ್ವಪದಕಾರರು ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ. 16, ಯಾರ ಸ್ನೇಹ ಮಾಡಿ ಕೆಡಬಾರದು? ಉತ್ತರ, ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು. 17, ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು. ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವವನು ಯಾರು? ಉತ್ತರ, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ. 4ನೇ ರೋಮನ್ ನಂಬರ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ. 18, ರಾಜನು ಯಾವ ಯಾವ ವ್ಯಕ್ತಿಗಳನ್ನು ತ್ಯಜಿಸಬೇಕು? ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನೇ ದೂಷಿಸುವ ಸೇವಕನನ್ನು, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು. 19, ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕು? ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕೆಂದರೆ ರಾಜನ ಸತ್ಕಾರದಿಂದ ಸಂತೃಪ್ತನಾದನು, ಶೂರನು, ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲಿ ಸಮರ್ಥನು, ಧೀರನು ಮತ್ತು ಲಂಚ ಮೊದಲಾದವಕ್ಕೆ ಆಸೆ ಪಡದ ಮನಃಶುದ್ಧಿಯುಳ್ಳವನು ಆಗಿರಬೇಕು. 20, ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ? ಉತ್ತರ, ಜನಪದ ಕಲೆಗಳಲ್ಲಿ ಡೊಳ್ಳು ಕುಣಿತ ವಿಶಿಷ್ಟವಾದದ್ದು. ಶ್ರಾವಣ ಸೋಮವಾರ, ಅಮಾವಾಸ್ಯೆಯ ದಿನ ಮತ್ತು ಯುಗಾದಿ ದಿನದಂದು ಪಲ್ಲಕ್ಕಿ ಉತ್ಸವದ ತರುವಾಯ ಭರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಲಾ ಪ್ರದರ್ಶನ ನಡೆಯುತ್ತದೆ. 21ನೇ ಪ್ರಶ್ನೆ, ಈ ಕಲಾವಿದರ ವೇಷಭೂಷಣಗಳು ಹೇಗಿರುತ್ತವೆ? ಉತ್ತರ, ಡೊಳ್ಳು ಬಾರಿಸುವವರು ದೇಹದ ಮೇಲುಭಾಗಕ್ಕೆ ಕರಿಯ ಕಂಬಳಿಯನ್ನು, ಸೊಂಟದ ಭಾಗಕ್ಕೆ ಮೊಳಕಾಲು ಮೇಲೆ ಬರುವಂತೆ ಕಚ್ಚೆ ಪಂಜೆಯನ್ನು ಉಡುತ್ತಾರೆ. ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿ ಉಡುಪನ್ನು ಧರಿಸುತ್ತಾರೆ. ಕುಣಿತದ ಕಾಲಕ್ಕೆ ವಾದ್ಯಗಾರರು ಹಸಿರು ಇಲ್ಲವೇ ಕೆಂಪು ಬಣ್ಣದ ಗಗ್ಗರಿ ಅಂಗಿ ಟೊಪ್ಪಿಗೆ ತೊಡುತ್ತಾರೆ. ಎರಡೂ ಕೈಗಳಲ್ಲೂ ಅದೇ ಬಣ್ಣದ ಕರವಸ್ತ್ರ ಹಿಡಿದಿರುತ್ತಾರೆ. 22, ಅಭಯರುಚಿಯು ತನಗೆ ಯಾವುದರ ಬಗ್ಗೆ ಸ್ವಲ್ಪವೂ ಭಯವಿಲ್ಲ ಎಂದು ಹೇಳಿದ್ದಾನೆ. ಉತ್ತರ: ಮಾರಿದತ್ತನು ಹೇಳಿದಂತೆ ಚಂಡಕರ್ಮನು ಗುರುವಿನ ಆಜ್ಞೆಯಂತೆ ಭಿಕ್ಷೆ ಬೇಡಲು ಹೊರಟಿದ್ದ ಅಭಯರುಚಿ ಮತ್ತು ಅಭಯರುಚಿಯರನ್ನು ಎಳೆದು ಬಲಿಪೀಠಕ್ಕೆ ತಂದು ನಿಲ್ಲಿಸಿದಾಗ ಧೈರ್ಯದಿಂದ ಇರುವ ಅಭಯರುಚಿಯ ಮುಖದ ತೇಜಸ್ಸನ್ನು ನೋಡಿ, ನಿನಗೆ ಈ ಸ್ಥಳವನ್ನು ನೋಡಿ ಭಯವಾಗುವುದಿಲ್ಲವೇ ಎಂದು ರಾಜನು ಕೇಳಿದನು. ಅಭಯರುಚಿಯು ನನಗೆ ಈ ಸ್ಥಳವನ್ನು ನೋಡಿ ನನಗೆ ಯಾವುದೇ ರೀತಿಯ ಭಯವಾಗುತ್ತಿಲ್ಲ, ಆದರೆ ನಿನಗೆ ಬರುವ ಕೇಡನ್ನು ನೆನೆದು ಕರುಣೆಯಿಂದ ಮನಸ್ಸು ಮರುಗುತ್ತಿದೆ ಎಂದು ರಾಜನಿಗೆ ಹೇಳಿದನು. 23. ಉಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉಭಯರುಚಿ ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿದನು. ಆದರೆ ಮಾರಿದತ್ತನು ಈಗ ನಿಜವಾಗಿಯೂ ಪ್ರಾಣಿ ಬಲಿ ಮತ್ತು ನರಬಲಿಯನ್ನು ನೀಡುತ್ತಿದ್ದಾನೆ. ಇದರಿಂದ ಅವನು ಮುಂದೆ ಅನುಭವಿಸಬೇಕಾದ ಕೇಡನ್ನು ನೆನೆದು ತಲ್ಲಣಗೊಂಡನು. 24. ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಅವರ ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಎಂಥದ್ದು? ಉತ್ತರ: ತಂದೆ ಹರಿದಾಸರಾಗಿ ತಾಯಿ ಶಾಲಾ ಶಿಕ್ಷಕಿಯಾಗಿ ದುಡಿದು ಕುಟುಂಬವನ್ನು ಸಾಕಬೇಕಿತ್ತು. ಪಂಡರಿಬಾಯಿ ಅವರ ಕುಟುಂಬ ಶ್ರದ್ಧಾಭಕ್ತಿಗಳನ್ನು ಅತ್ಯಂತ ಶಿಸ್ತಿನಿಂದ ಪರಿಪಾಲಿಸುತ್ತಿತ್ತು. ಚಿಕ್ಕಂದಿನಿಂದಲೇ ಪಂಡರಿಬಾಯಿ ಅವರಿಗೆ ಸಂಗೀತದ ಅಭ್ಯಾಸವಿತ್ತು. ಹರಿಕತೆ ಮಾಡುವುದನ್ನು ಹಾಗೂ ಕೀರ್ತನೆ ಮಾಡುವುದನ್ನು ಇವರು ಕಲಿತಿದ್ದರು. ಮನೆಯಲ್ಲಿ ಇದ್ದ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. 25. ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಹೊಳೆದಂಡೆಯಲ್ಲಿ ನಿಂತಿರುವ ಜನರು ವಿವಿಧ ಚಟುವಟಿಕೆಗಳನ್ನು ಮಾಡುತ್ತಿರುತ್ತಾರೆ. ಏನೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು? ಯೋಚಿಸಿ ಬರೆಯಿರಿ. ಉತ್ತರ: ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಹೊಳೆದಂಡೆಯಲ್ಲಿ ನಿಂತು ದಂಡ ಗುಂಡ ಅಡ್ಡಾಡುತ್ತಾ ಕಪ್ಪೆ ಚಿಪ್ಪು, ನುಣ್ಣಗೆ ಉರುಟು ಕಲ್ಲುಗಳನ್ನು ಆರಿಸಬಹುದು. ಆರಿಸಿದ ಕಲ್ಲನ್ನು ಹೊಳೆಗೆ ಎಸೆಯಬಹುದು. ಕಲ್ಲು ಬಿದ್ದ ಜಾಗದಲ್ಲಿ ಎದ್ದ ಎಲೆ ಅಲೆ ಅಲೆಯಾಗಿ ನಿಮ್ಮತ್ತಲೇ ತೇಲಿ ಬರುವುದನ್ನು ನೋಡುತ್ತಾ ಮೈಮರೆಯಬಹುದು. ನಿಮ್ಮ ಬಳಿ ತಿಂಡಿ ಇದ್ದರೆ ಮೀನುಗಳಿಗೆ ಎಸೆಯಬಹುದು. 26. ನನ್ನಾಸೆ ಕವನದ ಪ್ರಕಾರ ಮತ್ತೊಬ್ಬರಿಗೆ ಬೆಳಕು ನೀಡಲು ತನ್ನದೇ ಸುಡುವ ಬತ್ತಿ ನಾನಾಗಬೇಕು. ಹಾಗಾದರೆ ಪುಣ್ಯವಂತರಿಗೆ ನೆರಳಾಗಲು ಹಾಗೂ ದಾಹಗೊಂಡವರ ತನುವ ತಣಿಸಲು ಏನಾಗಬೇಕು? ಮಣ್ಣಲ್ಲಿ ಮಣ್ಣಾಗಿ ಮಣ್ಣ ಮೇಲೊಂದು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು. ಹಾಗೆಯೇ ಭತ್ತದ ಹೊರಕ್ಕೆ ಸದಾ ಚಿಮ್ಮುತ್ತಿರುವ ಚಿಲುಮೆಯ ನಾನಾಗಿ ದಾಹಗೊಂಡವರ ತನುವ ತಣಿಸುವಂತಾಗಬೇಕು. 27. ಕುಡಿ ತಮ್ಮ ಜೀವ ಬದುಕಲಿ ಮೊದಲು, ಜೀವಕ್ಕೆ ಯಾವ ಕುಲನೂ ಇಲ್ಲ. ಗಾಳಿಗೆ ಕುಲ ಅದೇನು ತಮ್ಮ, ನೀರಿಗೆ ಕುಲ ಅದೇನು ತಮ್ಮ, ನೆಲಕ್ಕೆ ಕುಲ ಅದೇನು ತಮ್ಮ, ಅದು ನಾವು ಮಾಡಿಕೊಂಡಿದ್ದು ಕುಡಿ. ಇದರ ಅರ್ಥ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಜೀವಕ್ಕೆ ಯಾವ ಕುಲವೂ ಇಲ್ಲ, ಗಾಳಿಗೆ ಕುಲ ಇಲ್ಲ, ನೀರಿಗೆ ಯಾವ ಕುಲವೂ ಇಲ್ಲ, ಅದರಂತೆ ಭೂಮಿಗೂ ಯಾವ ಕುಲವೂ ಇಲ್ಲ. ಈ ಜಾತಿ ಕುಲಗಳನ್ನು ನಾವು ಮನುಷ್ಯರು ಮಾಡಿಕೊಂಡಿದ್ದು ಎಂಬುದು ಇದರ ಅರ್ಥ.
5. ಚಿತ್ರದಲ್ಲಿರುವ ಕವಿ ಅಥವಾ ಲೇಖಕರ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. 28. Doctor S L. Bhyrappa. Kannada ಸಾಹಿತ್ಯದ ಪ್ರಮುಖ ಸಾಹಿತಿಗಳಲ್ಲಿ ಒಬ್ಬರಾದ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಇವರು 1931ರಲ್ಲಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಜನಿಸಿದರು. ಶ್ರೀಯುತರು ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ, ಸಾಹಿತ್ಯ ಮತ್ತು ಪ್ರತೀಕ, ಕಥೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್, ನಾಡೋಜ ಪ್ರಶಸ್ತಿಗಳು ದೊರಕಿವೆ. 29. ರತ್ನಾಕರವರ್ಣಿ. ನಡುಗನ್ನಡ ಸಾಹಿತ್ಯದ ಪ್ರಮುಖ ಕೃತಿಗಳಲ್ಲಿ ಒಬ್ಬರಾದ ರತ್ನಾಕರವರ್ಣಿ ಕವಿಯು 1560ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮೂಡುಬಿದಿರೆಯಲ್ಲಿ ಜನಿಸಿದನು. ಈತನು ಶೃಂಗಾರ ಕವಿ ಎಂಬ ಅಭಿದಾನಕ್ಕೆ ಪಾತ್ರನಾಗಿದ್ದು ಸಾಂಗತ್ಯ ಛಂದಸ್ಸಿನಲ್ಲಿ ಭರತೇಶ ವೈಭವ ಎಂಬ ಬೃಹತ್ ಕಾವ್ಯವನ್ನು ರಚಿಸಿದ್ದಾನೆ. ಯೋಗಶಾಸ್ತ್ರ ಹಾಗೂ ಕಾವ್ಯಶಾಸ್ತ್ರಗಳೆರಡರಲ್ಲೂ ಪರಿಣಿತರಾಗಿದ್ದ ಈತನು ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ ಎಂಬ ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ್ದಾರೆ. 6. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೆಯಿರಿ. ಹೀಗೆ ಛಂದಸ್ಸನ್ನು ವಿಭಾಗ ಮಾಡಿ ಬರೆಯೋದು ಹೀಗೆ ತೋರಿಸಲಾಗಿದೆ. 7. ಕೆಳಗಿನ ವಾಕ್ಯದಲ್ಲಿರುವಂಥ ಅಲಂಕಾರವನ್ನು ಹೆಸರಿಸಿ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಅಲಂಕಾರ, ಉಪಮಾಲಂಕಾರ. ಉಪಮೇಯ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹಾರಾಡುವುದು. ಸಮನ್ವಯ. ಇಲ್ಲಿ ಉಪಮೇಯವಾದ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಲಾಗಿದೆ. ಆದ್ದರಿಂದ ಉಪಮಾಲಂಕಾರ. ಕೆಳಗಿನ ಯಾವುದರೊಂದು ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ. ತುಂಬಿದ ಕೊಡ ತುಳುಕುವುದಿಲ್ಲ ಗಾದೆಯ ಮಹತ್ವ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳನ್ನು ಜನಪದದ ಉಪನಿಷತ್ತುಗಳೆಂದು ಕರೆಯುತ್ತಾರೆ. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ನೀಡುತ್ತವೆ. ಗಾದೆಗಳು ಗ್ರಾಮೀಣ ಜನರ ಜೀವನಾಡಿಗಳಾಗಿವೆ. ಗಾದೆಗಳು ಹಿರಿಯರ ಅನುಭವ ಸಾರಗಳಾಗಿವೆ. ಗಾದೆಗಳು ನಮಗೆ ಉತ್ತಮ ಬದುಕನ್ನು ರೂಪಿಸಲು ಸಹಾಯಕಾರಿಯಾಗಿದೆ. ಗಾದೆಗಳು ಸತ್ಯವನ್ನು ಪ್ರತಿಬಿಂಬಿಸುತ್ತವೆ. ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆಯು ಪ್ರಸಿದ್ಧ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಅರ್ಥ ವಿವರಣೆ. ಕೊಡಕ್ಕೆ ಅರ್ಧ ನೀರು ತುಂಬಿಸಿಕೊಂಡು ಹೋದರೆ ಅದು ತುಳುಕಿ ನೀರು ಹೊರಗೆ ಚೆಲ್ಲುತ್ತದೆ. ಅದೇ ಕೊಡಕ್ಕೆ ಪೂರ್ತಿ ನೀರು ತುಂಬಿಸಿಕೊಂಡು ಹೋದರೆ ನೀರು ಚೆಲ್ಲುವುದಿಲ್ಲ. ಅದೇ ರೀತಿ ಸಮಾಜದಲ್ಲಿ ಕಡಿಮೆ ಬುದ್ಧಿ ಜ್ಞಾನವನ್ನು ಹೊಂದಿ ಯಾವುದೇ ರೀತಿಯ ಸಾಧನೆ ಮಾಡದಿದ್ದರೂ ಅವರು ತನ್ನ ಎಲ್ಲ ಜ್ಞಾನವನ್ನು ಹೊಂದಿದ ರೀತಿ ತಮ್ಮನ್ನು ತಾವು ಹೊಗಳಿಕೊಳ್ಳುತ್ತಿರುತ್ತಾರೆ. ಪ್ರಸಿದ್ಧ ವಾಕ್ಯಗಳೊಂದಿಗೆ ತಮ್ಮನ್ನು ತಾವು ಹೊಗಳಿಕೊಳ್ಳುತ್ತಿದ್ದರೆ ಪ್ರಸಿದ್ಧ ವ್ಯಕ್ತಿಗಳೊಂದಿಗೆ ತಮ್ಮನ್ನು ಸಮೀಕರಿಸುತ್ತಾರೆ. ಆದರೆ ಬುದ್ಧಿವಂತರು, ಮೇಧಾವಿಗಳು ತಮ್ಮ ಗುರಿ ಸಾಧನೆಗೆ ತಮ್ಮ ಜೀವನವನ್ನೇ ಸವೆದರು ಮತ್ತು ತ್ಯಾಗ ಮಾಡಿದರೂ ನಾನೇ ಬುದ್ಧಿವಂತ, ಜ್ಞಾನವಂತ, ನಾನೇ ಮೇಲು ಎಂದು ಅವರ ಸಾಧನೆಯನ್ನು ಪ್ರಚಾರ ಮಾಡುವುದಿಲ್ಲ. ಉದಾಹರಣೆ, ಅಬ್ದುಲ್ ಕಲಾಂ ರವರು ಜಾಗತಿಕ ಮಟ್ಟದಲ್ಲಿ ಪೋಖ್ರಾನ್ ಅಣು ಆವಿಷ್ಕಾರ ಮಾಡಿದರು. ಭಾರತದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ಮಹಾ ಮೇಧಾವಿಯಾಗಿದ್ದರು. ಯಾವುದೇ ರೀತಿಯಲ್ಲಿ ಅವರು ಮಾಡಿದ ಸಾಧನೆಗಳನ್ನು ಹೇಳಿಕೊಳ್ಳುತ್ತಿರಲಿಲ್ಲ. ಮಕ್ಕಳಲ್ಲಿ ತಾವೂ ಮಕ್ಕಳಾಗಿ ತುಂಬ ವಿನಮ್ರತೆಯಿಂದ, ಸರಳತೆಯಿಂದ ಇರುತ್ತಿದ್ದರು. ಇಲ್ಲಿ ಅವರ ವ್ಯಕ್ತಿತ್ವ ಎಂತಹದ್ದು ಎಂಬುದನ್ನು ತಿಳಿಯಬಹುದು. ಹಾಗೆಯೇ ಜ್ಞಾನವಂತರು ಪ್ರತಿಷ್ಠೆಯನ್ನು ತೋರುವುದಿಲ್ಲ ಎಂಬುದೇ ಈ ಗಾದೆ ಮಾತಿನ ತಾತ್ಪರ್ಯವಾಗಿದೆ. ಅಥವಾ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಗಾದೆಯ ಮಹತ್ವ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳನ್ನು ಜನಪದ ಉಪನಿಷತ್ತುಗಳೆಂದು ಕರೆಯುತ್ತಾರೆ. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ನೀಡುತ್ತವೆ. ಗಾದೆಗಳು ಗ್ರಾಮೀಣ ಜನರ ಜೀವನಾಡಿಗಳಾಗಿವೆ. ಗಾದೆಗಳು ಹಿರಿಯರ ಅನುಭವಗಳ ಸಾರಗಳಾಗಿವೆ. ಗಾದೆಗಳು ನಮಗೆ ಉತ್ತಮ ಬದುಕನ್ನು ರೂಪಿಸಲು ಸಹಕಾರಿಯಾಗಿದೆ. ಗಾದೆಗಳು ಸತ್ಯವನ್ನು ಪ್ರತಿಬಿಂಬಿಸುತ್ತವೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಎಂಬ ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಅರ್ಥ ವಿವರಣೆ. ಗತಿಸಿ ಹೋದ ಕಾಲ, ಸಮಯ ಎಂದಿಗೂ ಪುನಃ ಬರುವುದಿಲ್ಲ. ಉತ್ತಮ ಕೆಲಸ ಅಥವಾ ಕೆಟ್ಟ ಕೆಲಸವನ್ನು ಮಾಡಿದರೂ ನಾವು ಅದರ ಬಗ್ಗೆ ಚಿಂತಿಸದೆ ಸಮಯ ಪ್ರಜ್ಞೆಯಿಂದ ಮುಂದೆ ಉತ್ತಮ ಕಾರ್ಯಗಳನ್ನು ಮಾಡುವುದರ ಕುರಿತು ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಸಾಗಬೇಕು. ಕಳೆದು ಹೋದ ಸಮಯವನ್ನು ಚಿಂತಿಸುತ್ತಾ ಕುಳಿತರೆ ಯಾವುದೇ ಉಪಯೋಗವಾಗದು. ಬದಲಾಗಿ ಆರೋಗ್ಯ ಸಮಸ್ಯೆಗಳು ಬರುತ್ತವೆ ಮತ್ತು ಸಮಯವು ವ್ಯರ್ಥವಾಗುತ್ತದೆ. ಎಲ್ಲರ ಜೀವನ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಜೀವನದಲ್ಲಿ ಉನ್ನತ ಗುರಿಯನ್ನು ಹೊಂದಿರಬೇಕು. ಗುರಿಯನ್ನು ಸಾಧಿಸಲು ಪರಿಶ್ರಮ ಪಡಬೇಕು. ಆಗ ಯಶಸ್ಸು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಾಗಾಗಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಬಾರದು. ಚಿಂತಿಸಿದರೆ ಯಾವುದೇ ಪ್ರಯೋಜನವಿಲ್ಲ. ಕೊಟ್ಟಿರುವ ಹೇಳಿಕೆಗಳಿಗೆ ಸಂದರ್ಭ ಸಹಿತ ವಾಕ್ಯಗಳನ್ನು ಬರೆಯಿರಿ. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಪಠ್ಯಪುಸ್ತಕ ರಚನಾ ಸಮಿತಿ ಸಿದ್ಧಪಡಿಸಿ ನಿಗದಿಪಡಿಸಿದ ಆರಿಸಿಕೊಂಡ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಧಾಕೃಷ್ಣನ್ ಅವರು ಕೆನಡಾದ ರೇಡಿಯೋ ಭಾಷಣ ಮಾಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ವಿಶ್ವದ ಸರ್ವ ಸಮಸ್ಯೆಗಳಲ್ಲಿ ಮಾನವೀಯತೆ ಇಲ್ಲದಿರುವುದೇ ಕಾರಣ. ಇದೇ ವಿಶ್ವದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಾದರೆ ವಿಶ್ವದ ಪ್ರತಿಯೊಬ್ಬರೂ ಮಾನವೀಯತೆಯನ್ನು ಅನುಸರಿಸಬೇಕೆಂದು ತಮ್ಮ ರೇಡಿಯೋ ಭಾಷಣದಲ್ಲಿ ಹೇಳುವಾಗ ಈ ಮೇಲಿನ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ ಶರ್ಮರವರು ಬರೆದಿರುವ ಚೆನ್ನಭೈರಾದೇವಿ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಣಿ ಚೆನ್ನಭೈರಾದೇವಿಯ ಯುದ್ಧ ತಂತ್ರವನ್ನು ವರ್ಣಿಸುವಾಗ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ರಾಣಿಯು ಹೊನ್ನಾವರ ಕೋಟೆಯನ್ನು ಸಂಪೂರ್ಣ ತೆರವುಗೊಳಿಸಿ ಪೋರ್ಚುಗೀಸರು ಬಂದರಿನಿಂದ ಹೊರಬಂದ ನಂತರ ಪಲಾಯನ ಮಾಡಿ ಎಂದು ಭೈರವ ನಾಯಕನಿಗೆ ಹೇಳಿದರು. ಆಗ ಭೈರವ ನಾಯಕನು, ಮಹಾರಾಣಿ, ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನು ತೋರಿಸಬೇಕೇ ಎಂದಾಗ ಮಹಾರಾಣಿ, ನಾಯಕರೇ, ಇದು ಯುದ್ಧತಂತ್ರ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನೀನತ್ಯಂತ ಕರುಣಿ, ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಹರಿಹರ ಕವಿ ಬರೆದಿರುವ ನಂಬಿಯಣ್ಣನ ರಗಳೆ ಕೃತಿಯಿಂದ ಆರಿಸಿಕೊಂಡ ಹರಲೀಲೆ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನಂಬಿಯಣ್ಣನ ಮದುವೆಯನ್ನು ನಿಲ್ಲಿಸಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ತಾನೂ ಬರುತ್ತೇನೆಂದು ಹೇಳುವ ಸಂದರ್ಭದಲ್ಲಿ ಶಿವ ಹೇಳಿದ ಮಾತಿದು. ಸ್ವಾರಸ್ಯ: ನಂಬಿಯಣ್ಣನ ಮದುವೆಯನ್ನು ನಿಲ್ಲಿಸಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ತಾನೂ ಬರುತ್ತೇನೆಂದು ಹೇಳಿಕೊಳ್ಳುತ್ತಾಳೆ. ಈ ಸಂದರ್ಭದಲ್ಲಿ ಶಿವನು ಹೀಗೆ ಹೇಳುತ್ತಾನೆ, ನೀನು ಕರುಣಾಮಯಿ, ಆದರೆ ನಾನು ಮಾಡುವುದು ನಿಷ್ಠುರದ ಕೆಲಸ, ಆದ್ದರಿಂದ ನೀನು ಬರುವುದು ಬೇಡವೆಂದು ಶಿವನು ಹೇಳುತ್ತಾನೆ. 36. ಆದರೆ ಅದಕ್ಕೆ ತಲೆಬಾಗುವುದೇ ಸೃಷ್ಟಿಯೊಳ ಮರ್ಮ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎಸ್.ವಿ. ಪರಮೇಶ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಂಡ ಹೇಮಂತ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಪ್ರಕೃತಿಯು ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಬಂದ ಮಾತಿದು. ಹೇಮಂತನ ಆರಂಭದಿಂದ ತಟಸ್ಥಾವಸ್ಥೆಗೆ ಜಾರುವ ಪ್ರಕೃತಿಗೆ ಹೇಮಂತ ಬೇಡವೇ? ಹೇಮಂತ ಋತುವನ್ನು ಎದುರುಗೊಳ್ಳುವ ಬಗೆ ಮತ್ತು ಹೇಮಂತನ ಈ ಕಠಿಣ ಶಾಸನಕ್ಕೆ ತಲೆಬಾಗಲೇಬೇಕು ಎಂದು ಹೇಳುವಾಗ ಈ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಬೆಳೆ ಬೆಳೆಯುತ್ತಾ ದಿವಿನಾದೆ. ಈ ಮೇಲಿನ ಆಯ್ಕೆಯನ್ನು ಶಿಶುನಾಳ ಶರೀಫರು ಬರೆದಿರುವ ಬಿದಿರು ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಬೃಹದಾಕಾರವಾಗಿ ಬೆಳೆದಿರುವ ಬಿದಿರು ಹುಟ್ಟುವಾಗ ಹುಲ್ಲಾಗಿ ಬೆಳೆದು ಹುಲ್ಲಾಗಿ ಬೆಳೆ ಬೆಳೆಯುತ್ತಾ ಮೈದುಂಬಿಕೊಳ್ಳುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಬಂದ ಮಾತಿದು. ಬೃಹದಾಕಾರವಾಗಿ ಬೆಳೆದಿರುವ ಬಿದಿರು ಹುಟ್ಟುವಾಗ ಹುಲ್ಲಾಗಿ ಹುಟ್ಟುತ್ತದೆ, ಬೆಳೆ ಬೆಳೆಯುವಾಗ ಮೈ ತುಂಬಿಕೊಳ್ಳುತ್ತದೆ ಎಂದು ಬಿದಿರು ಬೆಳೆಯುವ ಬಗೆಯನ್ನು ವರ್ಣಿಸಿರುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. 38. ಬಡತನ ಹೊತ್ತಾನೆ ದೊರಕಿ ಫಲವೇನು? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ರಾಘವಾಂಕನು ಬರೆದಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಂಡ ನಿನ್ನ ಮುತ್ತಿನ ಸುತ್ತಿಗೆಯನ್ನಿತ್ತು ಸಲಹು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹರಿಶ್ಚಂದ್ರನು ತನ್ನ ಬಳಿಗೆ ಬಂದು ಸುಂದರವಾಗಿ ನರ್ತಿಸಿ ಮನಸ್ಸಿಗೆ ಸಂತಸ ನೀಡಿದ ಗಾಣರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ಅದನ್ನು ತಿರಸ್ಕರಿಸಿ ಹರಿಶ್ಚಂದ್ರನಿಗೆ ಬಡತನ ಬಂದ ಸಮಯದಲ್ಲಿ ಆನೆ ದೊರಕಿ ಫಲವೇನು, ಹಾಗೆಯೇ ತಮಗೆ ನೀವು ಈ ಬಹುಮಾನ ನೀಡಿದ್ದು ಸೂಕ್ತವಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಮೂಡಿಬಂದಿದೆ. ಕೊಟ್ಟಿರುವ ಪದ್ಯಭಾಗಗಳನ್ನು ಪೂರ್ಣಗೊಳಿಸಿ. ಜಾತಿ ಕುಲ ಮತ ಧರ್ಮ ಪಾಶಗಳ ಕೊಡೆಯೊಡೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಈ ಹಾಡು ಗುಡುಗಬೇಕು. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನ್ನೇರಿ ಹಾಡಲ್ಲಿ ಹಾಡಬೇಕು, ಹಾಡು ನುಡಿಗುಂಡುಗಳು ಹಾರಿ ದಶದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು.